ನಮಸ್ಕಾರ, News hub Kannada YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಇಲ್ಲಿವರೆಗೂ ನೀವು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಟ ದರ್ಶನ್ ಕೊನೆಗೂ ಕೂಡ ಜೈಲು ಪಾಲಾಗಿದ್ದಾರೆ. ಪೊಲೀಸ್ ಕಸ್ಟಡಿ ಅಂತ್ಯವಾದ ಹಿನ್ನೆಲೆಯಲ್ಲಿ ಅವರನ್ನ ಸೇರಿದಂತೆ ಇನ್ನುಳಿದ ಆರೋಪಿಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗಿತ್ತು. 24ನೇ ACMM court ನಟ ದರ್ಶನ್ ಸೇರಿದಂತೆ ಇನ್ನುಳಿದ ಮೂವರು ಆರೋಪಿಗಳಿಗೆ ನ್ಯಾಯಾಂಗ ಬಂಧನದ ಆದೇಶವನ್ನು ಹೊರಡಿಸಿದೆ. ಜುಲೈ 4ರವರೆಗೆ ಜುಡಿಷಿಯಲ್ ಕಸ್ಟಡಿಗೆ ಅವರನ್ನ ನೀಡಲಾಗಿದ್ದು, ಈಗಾಗಲೇ ಡಿ ಗ್ಯಾಂಗ್ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗಿದೆ. ಈ ಪ್ರಕರಣದಲ್ಲಿ ನಟ ದರ್ಶನ್ ಒಂದು ವರ್ಷನ್ ಆದ್ರೆ, ನಾನಿವತ್ತು ಮಾತಾಡೋಕ್ ಹೊರಟಿರೋದು ಇವರನ್ನೇ ನಂಬಿಕೊಂಡು ಬಂದಂತಹ ಅಭಿಮಾನಿಗಳ ಪಾಡೇನು ಅನ್ನೋದು. ದರ್ಶನ್ಗೆ ಸ್ಟಾರ್ಡಮ್ ಇದೆ, ಅವರಿಗೆ ಹಣ ಬಲ ಇದೆ, ತೋಳ್ಬಲ ಇದೆ, ಹೇಗಾದ್ರೂ ಮಾಡಿ ಅವ್ರು ಯಾವುದೇ ರೀತಿಯಲ್ಲಾದ್ರೂ ಕೂಡ ಲಾಯರ್ ನೇಮಿಸ್ಕೊಂಡು ಎಲ್ಲಾ ರೀತಿಯಲ್ಲೂ ಕೂಡ ಅವ್ರು ಈ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಇವರನ್ನೇ ನಂಬಿಕೊಂಡು ಬಂದಂತಹ ಅಭಿಮಾನಿಗಳ ಪರಿಸ್ಥಿತಿ ಏನು? ನಾನ್ ನಿನ್ನೆ ಅವರು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಿರ್ಬೇಕಾದ್ರೆ ವಿಡಿಯೋಸ್ನ ನೋಡಿದೆ. ನಿಜವಾಗ್ಲೂ ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇದು ಅಭಿಮಾನನೋ ಅತಿರೇಕನೋ, ಇದನ್ನ ನಿಜವಾಗ್ಲೂ ಇದಕ್ಕೊಂದು ಅಭಿಮಾನ ಅನ್ನೋ ಹೆಸರೇ ಕೊಡಬಾರ್ದು ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದೆ. ದರ್ಶನ್ ಒಂದು ಕೊಲೆ ಪ್ರಕರಣದಲ್ಲಿ, ಇದು ಸಾಮಾನ್ಯ ಪ್ರಕರಣ ಅಲ್ಲ, 11 ವರ್ಷದ ಹಿಂದಾಗಿದ್ದು ಕೂಡ ತಪ್ಪೆ ಅವ್ರ ಹೆಂಡತಿ ಹೊಡೆದಿರೋದು. ಆದ್ರೆ ಈಗ ಅವ್ರು ಫಿಟ್ ಆಗಿರೋದು ಒಂದು ಮರ್ಡರ್ ಕೇಸ್ ನಲ್ಲಿ ಒಬ್ಬ ವ್ಯಕ್ತಿನ ಕೊಂದಿರುವಂತಹ ಗಂಭೀರವಾದ ಪ್ರಕರಣ. ಇಂಥ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗ್ತಾ ಇದ್ರೆ ಅವರ ಸೋ ಕಾಲ್ಡ್ ಫ್ಯಾನ್ಸ್ಗಳು ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತಿದ್ದಾರೆ. ಇದೇನ್ ಡೆವಲಪ್ಮೆಂಟ್? ನೀವು ಮತ್ತೆ ಕುಮ್ಮಕ್ಕು ಕೊಡ್ತಾ ಇದ್ದೀರಾ, ಮತ್ತೆ ಪ್ರೋತ್ಸಾಹ ಕೊಡ್ತೀರಾ. ಏನ್ ಘನಂದಾರಿ ಕೆಲಸ ಮಾಡಿದ್ದಾರೆ ದರ್ಶನ್? ಯಾವ್ದಾದ್ರು ಮೂವಿ ಹಿಟ್ ಆಗಿದ್ಯಾ? ಅಲ್ಲ. ಒಬ್ಬ ವ್ಯಕ್ತಿ, ನಾನು ರೇಣುಕಾ ಸ್ವಾಮಿನಲ್ಲಿ ಅಮಾಯಕ ಅಂತ ಹೇಳಕ್ ಇಷ್ಟಪಡಲ್ಲ, ಅವನು ಮಾಡಿದ್ದು ಕೂಡ ತಪ್ಪೇನೆ. ಆದ್ರೆ ಅವನನ್ನ ಅಷ್ಟೊಂದು ಕ್ರೂರವಾಗಿ ಮಾನವೀಯವಾಗಿ ಸಾಯಿಸಿದಾರಲ್ಲ ದರ್ಶನ್ ಅಂಡ್ ಗ್ಯಾಂಗ್. ಈಗ್ಲೂ ನಮ್ಗೆ ಬುದ್ಧಿ ಇಲ್ವಾ? ಯಾಕೆ ಅಭಿಮಾನಿಗಳು ದಾರಿ ತಪ್ತಾ ಇದ್ದೀರಾ? ಇನ್ನೂ ಕೂಡ ಕುರುಡು ಅಭಿಮಾನ, ನಮ್ಮ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತಿದ್ದೀರಲ್ಲ. ನಿಜವಾಗ್ಲೂ ಈ ವಿಡಿಯೋ ನೋಡಿ I was so upset. Darshan ಈ ಪ್ರಕರಣದಿಂದ ಎಷ್ಟು ಈಸಿ ಆಗಿದ್ರಿಂದ ಹೊರಗ್ ಬರ್ಬೋದಿತ್ತು ಅಥವಾ ಇದನ್ನ ಯಾವ ರೀತಿ ಈಸಿಯಾಗಿ ಸಾಲ್ವ್ ಮಾಡ್ಬೋದಿತ್ತು ಅನ್ನೋದಕ್ಕೆ ತುಂಬಾ ಆಪ್ಷನ್ಸ್ ಗಳಿವೆ. ಇವಾಗಲೇ ನೀವು ಕೇಳಿರ್ತೀರ. ದರ್ಶನ್ ಒಬ್ಬ ಸ್ಟಾರ್ ನಟ, ಒಂದೇ ಒಂದು ಫೋನ್ ಕಾಲ್ ಸೈಬರ್ ಕ್ರೈಮ್ಗೆ ಮಾಡಿದ್ರೆ, ಸರ್ ಈ ರೀತಿ ಒಬ್ಬ ವ್ಯಕ್ತಿ ಈ ರೀತಿ ಒಂದು ಅಶ್ಲೀಲವಾಗಿ ಚಿತ್ರವನ್ನ ಕಳಿಸ್ತಿದ್ದಾನೆ ಅಂತ ಒಂದೇ ಒಂದು ಮಾತು ಹೇಳಿದ್ರೆ ಆ ರೇಣುಕಾ ಸ್ವಾಮಿನ ಒದ್ ಒಳಗ್ ಹಾಕ್ತಿದ್ರು. ಪೊಲೀಸರಿಗೆ ಹೇಳ್ಬೋದಿತ್ತು, ಅಥವಾ ಆಯ್ತು ನಿಮ್ಗೆ ಬೆದರಿಸಿ ಬುದ್ಧಿನೇ ಹೇಳ್ಬೇಕು ಅಂತ ಇದ್ರೆ ಚಿತ್ರದುರ್ಗದಲ್ಲೇ ಅವ್ರ ಮನೆ ಹೋಗಿ ಅವ್ರ ಅಪ್ಪ ಅಮ್ಮಂಗಾದ್ರೂ ಹೇಳ್ಬರ್ಬೋದಿತ್ತು, ನೋಡಿ ನಿಮ್ ಮಗ ಈ ರೀತಿ ಕೆಲಸ ಮಾಡ್ತಿದ್ದಾನೆ ಬುದ್ಧಿ ಹೇಳಿ ಅಂತ ಹೇಳ್ಕೊಂಡು. ಇದೆಲ್ಲದಕ್ಕಿಂತ ಇನ್ನೊಂದು ಬೆಸ್ಟ್ ವೇ ಏನಪ್ಪಾ ಅಂತ ಅಂದ್ರೆ, ನೀವು ಇದನ್ನೊಂದು ಕ್ಯಾಂಪೇನ್ ರೀತಿ ಮಾಡ್ಬೋದಿತ್ತು. ಡಿ ಬಾಸ್ ಅಂದ್ರೆ ಸಾಕು, ನಿಮ್ಮ ಅಭಿಮಾನಿಗಳು ಹುಚ್ಚ ಅಭಿಮಾನಿ. ನೀವು ನಿಮ್ಮ ಬರ್ತ್ಡೇ ಟೈಮ್ ನಲ್ಲಿ ಹೇಳ್ತಿದ್ರಿ, ನನ್ಗೆ ಯಾರು ನೀವು ಹೂವೋ ಹಣ್ಣೋ ಬೊಕ್ಕೆನೋ ತಂದು ಕೊಡೋದ್ ಬೇಡ, ದುಡ್ಡು ವೇಸ್ಟ್ ಮಾಡೋದ್ ಬೇಡ, ಇದನ್ನ ಮಠ ಮಂದಿರಗಳಿಗೆ ಕೊಡಿ ಅಂತ ಒಂದು ಒಳ್ಳೆ ಸಂದೇಶ ಸಾರಿದ್ರಿ. ನಿಮ್ಮ ಒಂದೇ ಒಂದು ಕರೆಗೆ ಸಾವಿರಾರು ಅಭಿಮಾನಿಗಳು ಹೋಗಿ ಎಲ್ಲಾ ಮಠ ಮಾನ್ಯಗಳಿಗೆ ಹೋಗಿ ಹಣ್ಣು ಹಂಪಲು ಅಕ್ಕಿ ಧನಧಾನ್ಯವನ್ನ ನೀಡಿ ಬರ್ತಿದ್ರು. ಒಂದೇ ಮಾತು, ಈ ತರ ಒಬ್ಬ ವ್ಯಕ್ತಿ ಅಶ್ಲೀಲ ಸಂದೇಶವನ್ನ ಕಳಿಸಿದಾನೆ, ಇದರ ವಿರುದ್ಧ ನೀವೆಲ್ಲರೂ ಕೂಡ ಎದ್ದು ನಿಲ್ಬೇಕು ಅಂತ ಒಂದು ಸಂದೇಶ ಸಾರಿದ್ರೆ ಇಡೀ ಸಮಾಜ ನಿಮ್ಗೆ ಹ್ಯಾಟ್ಸ್ ಆಫ್ ಹೇಳ್ತಿತ್ತು. ಯಾಕಂದ್ರೆ ಈ ರೀತಿ ಎಷ್ಟೋ ಜನ ಈ ಒಂದು ಟ್ರ್ಯಾಕ್ ಅಲ್ಲಿ ಸಿಲ್ಕಿರ್ತಾರೆ. ಇದ್ಯಾವುದನ್ನು ಮಾಡದೆ ಒಬ್ಬ ವ್ಯಕ್ತಿನ ಶೆಡ್ ಕರೆಸಿ ಒಂದ ಎರಡ ನೀವು ಮಾಡಿರೋದು, ನೀವಂದ್ರೆ ನಿಮ್ ಗ್ಯಾಂಗ್ ಮಾಡಿರೋದು, ಅಮಾನವೀಯವಾಗಿ ಅವನ್ನ ಥಳಿಸಿದ್ದೀರಾ, ಎಲೆಕ್ಟ್ರಿಕ್ ಮಗ್ಗರ್ನ ಬಳಸಿದ್ದೀರಾ, ರೀಪನ್ನ ಬಳಸಿದ್ದೀರಾ, CCTV footage ಅಲ್ಲಿ ಇದನ್ನ ದಾಖಲಾಗಿದೆ ಅಂತ ಹೇಳ್ಕೊಂಡು ಪೊಲೀಸ್ ರಿಮ್ಯಾಂಡ್ ಅರ್ಜಿಯಲ್ಲಿ ಕೂಡ ಇದೆ. ಅಂದ್ರೆ ನಾವು ಫೋಟೋ ಕೂಡ ನೋಡಿದೀವಿ, ಈ ದವಡೆ ಭಾಗ ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ, ಬೆನ್ನು, ಹೊಟ್ಟೆ, ಪಕ್ಕೆಲುಬು, ಎದೆ, ಕೈ, ಕಾಲು ಎಲ್ಲಾ ಕಡೆ ಗಾಯ ಗಾಯ. ಏನಿಲ್ಲ ಸ್ವಾಮಿ, ನಾನು ಜಸ್ಟ್ ಹೆದರ್ಸೋಕ್ ಕರೆದಿದ್ದೆ, ಕರ್ಕೊಂಡ್ ಬಂದಿದ್ದೆ ಅಂತ ಹೇಳ್ತಿರಲ್ಲ, ಹೆದರ್ಸೋಕ್ ಕರ್ಕೊಂಡ್ ಬರೋ ನಡ್ಕೊಳ್ಳೋ ರೀತಿನ ನಿಮ್ಮನ್ನ ನೋಡಿ ಎಷ್ಟು ಜನ ಅನುಸರಿಸ್ತಾ ಇದ್ರು, ಲಕ್ಷಾಂತರ ಅಭಿಮಾನಿಗಳಿದ್ರು. sandalwood ನಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಯಾರು, ಅತಿ ಹೆಚ್ಚು ಅಭಿಮಾನಿಗಳು ಇರೋದ್ ಯಾರಿಗೆ, ಫ್ಯಾನ್ ಫಾಲೋವಿಂಗ್ ಇರೋದ್ ಯಾರಿಗೆ ಅಂದ್ರೆ ವಿತೌಟ್ ಎನಿ ಸೆಕೆಂಡ್ ಥಾಟ್ ನಾವು ಮಾಧ್ಯಮಗಳು ಕೂಡ ಹೇಳ್ತಾ ಇದ್ದಿದ್ದು ಅದು challengingstar ದರ್ಶನ್ ಅಂತ. ನಿಮ್ಮ ಸ್ಟಾರ್ ಅನ್ನ ನೀವು ಒಳ್ಳೇದಕ್ಕೆ ಬಳಸ್ಕೊಳ್ಳೋದ್ ಬಿಟ್ಟು ಅಭಿಮಾನಿಗಳನ್ನ ದುರ್ಬಳಕೆ ಮಾಡ್ಕೊಂಡ್ರಿ ಈ ಒಂದು ಹೀನ ಕೃತ್ಯಕ್ಕೆ. ಇಲ್ಲಿರುವಂತಹ ಅದೆಷ್ಟೋ ಜನರಿಗೆ ದರ್ಶನ್ ಡೈರೆಕ್ಟ್ ಕಾಂಟ್ಯಾಕ್ಟೇ ಇಲ್ಲ. ಜಗದೀಶ್ ಹಾಗೂ ಅನುಕುಮಾರ್, ನಾನು ಬೆಳಗ್ಗೆ ನ್ಯೂಸ್ ಚಾನೆಲ್ಸ್ ಗಳಲ್ಲಿ ನೋಡ್ತಾ ಇದ್ದೆ, ಇವ್ರ ಮನೆ ಪರಿಸ್ಥಿತಿ ಎಷ್ಟು ಹದ್ಗೆಟ್ಟು ಹೋಗಿದೆ ಅಂತ ಅಂದ್ರೆ ಆರ್ಥಿಕವಾಗಿ ಅವ್ರು ಯಾರು ಕೂಡ ಸಬಲರೇ ಅಲ್ಲ. ದಿನಕ್ ನನ್ ಮಗ ದುಡ್ಕೊಂಡ್ ಬರ್ತಾ ಇದ್ದ, ಅದ್ರಲ್ಲೇ ನಾವು ಊಟ ಮಾಡ್ಬೇಕು. ಅನುಕುಮಾರ್ ನೋಡಿ, ಅನುಕುಮಾರ್ ಇವ್ರು ಎಲ್ಲ ಏನ್ ಅನುಕುಮಾರ್ ಆಯ್ತು, ಕಾರ್ತಿಕ್ ಆಯ್ತು, ಅಥವಾ ಜಗ್ಗ, ತುಂಬಾ ಜನ ಇದ್ದಾರೆ, ಹೆಸರು ಕೂಡ ಹೇಳಕ್ಕಾಗಲ್ಲ, ಅಷ್ಟೊಂದು ಲಿಸ್ಟ್ ಇದೆ ಅವ್ರದ್ದು. ಅನುಕುಮಾರ್ ತಂದೆ ಮಗ ಅರೆಸ್ಟ್ ಆದ ಅನ್ನೋ ಕೊರಗ್ನಲ್ಲೇ ಸತ್ರು. ಮತ್ತೆ ವಾಪಸ್ ಅವ್ನ ತಂದೆನ ಕರ್ಕೊ ಬರಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಅನುಕುಮಾರ್ ಮಾಡಿದ ಒಂದು ತಪ್ಪಿಗೆ ಇವತ್ ಅವ್ರ ಕುಟುಂಬ ಪರಿತಪಿಸ್ತಾ ಇದೆ. ದರ್ಶನ್ ಮಾಡಿದ ತಪ್ಪು, ಅನುಕುಮಾರ್ ಅಂತಾನೂ ಅಲ್ಲ. ನಿಮ್ಮ ಅಭಿಮಾನಿಗಳಿದ್ದಾರೆ, ನಿಮ್ಗೆ ಹಣ ಇದೆ, ನಿಮ್ಗೆ ತೋಳ್ಬಾಲ ಇದೆ, ನಿಮ್ಗೆ ಸ್ಟಾರ್ಡಮ್ ಇದೆ, ನಿಮ್ಗೆ ಪವರ್ ಇದೆ, ನಿಮ್ಗೆ ಇನ್ಫ್ಲೂಯೆನ್ಸ್ ಇದೆ ಅಂತ ಹೇಳ್ಕೊಂಡು ಒಂದು ಸಣ್ಣದ್ರಲ್ಲಿ ಆಗ್ಬೇಕಂತ ಕೆಲಸವನ್ನ ಇಷ್ಟು ದೊಡ್ಡದಾಗಿ ಶೆಡ್ಡಿಗೆ ಕರ್ಕೊಂಡ್ ಬಂದು ಮನ್ಸೋ ಇಚ್ಛೆ ಥಳಿಸಿ ಅವನನ್ನ ನೀವು ಮನುಷ್ಯ ಅಂತಾನೆ ಟ್ರೀಟ್ ಮಾಡಿಲ್ಲ. ನಿಮ್ಮ ಕೆಲ್ಸಕ್ಕೋಸ್ಕರ ನಿಮ್ಮ ಫ್ಯಾನ್ಗಳನ್ನ ಬಳಸ್ಕೊಂಡ್ರಲ್ಲ, ಇದಕ್ಕಿಂತ ಅಸಹ್ಯವಾದಂತಹ ನೀಚವಾದ ಕೃತ್ಯ ಇನ್ನೊಂದಿದ್ಯಾ ಮಿಸ್ಟರ್ ಡಿ ಅನುಕುಮಾರ್ ತಂದೆ ಸತ್ತೋದ್ರು, ಅವ್ರ ತಾಯಿ ಇವಾಗ ಮಗ ನಮ್ಗೆ ದಿನದ ದಿನಾನು ಕೂಡ ರಿಕ್ಷಾ ಹೊಡ್ಕೊಂಡ್ ಬರ್ತಿದ್ದೆ, ದಿನಕ್ಕೆ 800 ರೂಪಾಯಿ ದುಡಿತಿದ್ದ, ಅದ್ರಲ್ಲೇ ನಾವ್ ಜೀವನ ಸಾಗಿಸ್ತಿದ್ವಿ. ಆ ತಾಯಿ ಕಣ್ಣೀರು ನಿಮ್ಮನ್ನ ಬಿಡುತ್ತಾ ದರ್ಶನ್? ಕಣ್ಣೀರ್ ಹಾಕ್ತಾ ಇದಾರೆ, ನಮ್ಗೆ ಮಗನ್ ನೋಡ್ಕೊಂಡ್ ಬರೋಕ್ ದುಡ್ಡಿಲ್ಲ, ಅವ್ರಿಗೆ ಈ ಪ್ರಕರಣ ಏನು ಅನ್ನೋ ಸರಿಯಾಗಿ ಗೊತ್ತಿಲ್ಲ, ಇದಕ್ಕೆ ಲಾಯರ್ ನೇಮ್ಸ್ ಬೇಕು, ಲಾಯರ್ನ ನೇಮ್ಸೋದಕ್ ಸಹ ಅಲ್ಲ ಸ್ವಾಮಿ, ನಮ್ಗೆ ಹೋಗ್ ನೋಡ್ಕೊಂಡ್ ಬರೋಕ್ ದುಡ್ಡಿಲ್ಲ ನಮ್ ಹತ್ರ ಅಂತ ಹೇಳಿ ಗೊಳೋ ಅಂತ ಹೊಯ್ಕೊಂತ ಇದ್ದಾರೆ. ಬೇಕಿತ್ತ ನಿಮ್ಗೆ ಈ ಕೆಲ್ಸ ಅನುಕುಮಾರ್?
ಜಗದೀಶ್ ತಾಯಿನೂ ಕೂಡ ಅಷ್ಟೇ, ಜಗದೀಶ್ ಮನೇಲೂ ಕೂಡ ಅಷ್ಟೇ. ನಮ್ ಜಗದೀಶೇ ಆಧಾರ ಸ್ತಂಭ ಆಗಿತ್ತು, ಈಗ ಅವನೇ ಇಲ್ಲ ನಮ್ಗೆ. ಅವರೆಲ್ಲ ದೊಡ್ಡ ಮಂದಿ, ಅವ್ರು ಹೇಗೋ ಹೋರಾಟ ಮಾಡ್ತಾರೆ, ಹೇಗೋ ಜಾಮೀನ್ ತಗೊಂಡ್ ಬರ್ತಾರೆ, ಆದ್ರೆ ನಮ್ಮ ಮಕ್ಳ ಗತಿ ಏನು? ಇವರನ್ನೇ ನಂಬ್ಕೊಂಡು ನಿಂತ ಬೀದಿ ಬೀದಿ ಪಾಲಾಗಿಲ್ವ ಇವತ್ತು ಕುಟುಂಬ? ನಿಮ್ಮಿಂದ ಪವಿತ್ರ ಮಾಡಿದ ಒಂದು ತಪ್ಪು, ಪವಿತ್ರ ದರ್ಶನ್ ಅವರಿಗೆ ಕುಮ್ಮಕ್ಕು ಕೊಟ್ರು, ದರ್ಶನ್ ಅವನ್ನ ಪ್ರಚೋದನೆ ಮಾಡಿದ್ರು, ದರ್ಶನ್ ಮಾಡಿದ ಹೀನ ಕೃತ್ಯಕ್ಕೆ ಇವತ್ತು ನಿಮ್ಮನ್ನ ಏನು ನೀವು ಸೆಲೆಬ್ರಿಟೀಸ್ ಸೆಲೆಬ್ರಿಟೀಸ್ ಅಂತ ಕರಿತಿದ್ರಿ, ಆ ಸೆಲೆಬ್ರಿಟೀಸ್ ನ ನೀವು ಇವತ್ತು ಬೀದಿಗೆ ತಂದಿದ್ದೀರಾ. ಆ ಸೆಲೆಬ್ರಿಟೀಸ್ ಕುಟುಂಬನ ಇವತ್ತು ಪರಿತಪಿಸೋ ಹಾಗೆ ಮಾಡಿದೀರಾ. Shame on you Darshan. ಹೌದು, ಅವ್ರ ಅಕ್ಯೂಸ್ಡೆ, ಆದ್ರೆ ಸಿಕ್ಕಿರೋ ಎಲ್ಲಾ ಸಾಕ್ಷಿಗಳು ಕೂಡ ಅವರ ವಿರುದ್ಧನೇ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಯಾಕ್ ಬೇಕಿತ್ತು ಇವೆಲ್ಲ? ನೀವು ಮಾಡಿರೋ ಒಂದು ಹೀನ ಕೃತ್ಯಕ್ಕೆ ಇವತ್ತು 13ರಿಂದ 14 ಜನರ ಕುಟುಂಬ ಪರಿತಪಿಸ್ತಾ ಇದೆ. ಮೂರ ಬಟ್ಟೆ ಆಗಿದೆ ಅವ್ರ ಬದುಕು. ಅನುಕುಮಾರ್, ಜಗದೀಶ್, ಇನ್ನೂ ತುಂಬಾ ಜನ ಇದ್ದಾರೆ. ನಿಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ದಿರೋ ನಮ್ ಬಾಸ್ ನಮ್ ಬಾಸ್ ನಮ್ ಬಾಸ್ ಅನ್ನೋ ಅಂಧ ಅಭಿಮಾನ ಇಟ್ಕೊಂಡು ಹೋಗ್ತಿರಲ್ಲ. ವ್ಯಕ್ತಿಯನ್ನ ಪೂಜಿಸಬೇಡಿ, ವ್ಯಕ್ತಿತ್ವವನ್ನ ಪೂಜಿಸಿ. ನೀವು ನಿಜವಾಗ್ಲೂ ಪೂಜೆ ಮಾಡೋದೇ ಇದ್ರೆ ನಿಮ್ಮ ತಂದೆ ತಾಯಿನ ಪೂಜಿಸಿ, ನಿಮ್ಮನ್ನ ಯಾರು ಕಷ್ಟ ಕಾಲದಲ್ಲಿ ನೋಡ್ಕೊಂಡಿರ್ತಾರೆ ಅವ್ರಿಗೆ ನೀವು ಕೃತಜ್ಞರಾಗಿರಿ. ಯಾರೋ ಗೊತ್ತಿಲ್ದಿರೋ ಸ್ಟಾರ್ಗೋಸ್ಕರ ನಿಮ್ ಜೀವನನ ಹಾಳು ಮಾಡ್ಕೊಂಡ್ರಿ. ಬೇಕಿತ್ತ ನಿಮ್ಗಿವೆಲ್ಲ? ನನ್ನ ಕ್ವೆಶನ್ ಇಷ್ಟೇನೆ. ದರ್ಶನ್ ಮಾಡಿರೋದು ಕ್ಷಮಿಸಲಾಗದಂತಹ ತಪ್ಪು, ಪವಿತ್ರ ಮಾಡಿರೋದು ಶಿಕ್ಷಾರ್ಹ ಅಪರಾಧ. ಖಂಡಿತವಾಗ್ಲೂ ಎಲ್ಲ ಎವಿಡೆನ್ಸ್ ಸಿಕ್ಕಿ ನಿಜವಾಗ್ಲೂ ಏನಾದ್ರೂ ಈ ಪ್ರಕರಣದಲ್ಲಿ ದರ್ಶನ್ ಅವ್ರು ಇರೋದು ಸಂಪೂರ್ಣವಾಗಿ ಸಾಬೀತಾದ್ರೆ ಅವರಿಗೆ ಯಾವುದೇ ಮಸ್ತಿ ತೋರಿಸ್ದೇನೆ, ಜಾಮೀನನ್ನ ನೀಡದೇನೆ ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಆವಾಗ್ಲೇನೆ ರೇಣುಕಾ ಸ್ವಾಮಿ ಕೊಲೆಗೆ ಒಂದು ನ್ಯಾಯ ಸಿಗುತ್ತೆ, ಅವರ ಕುಟುಂಬಕ್ಕೊಂದು ನ್ಯಾಯ ಸಿಗುತ್ತೆ. ನಿಮ್ಮನ್ನ ನಂಬ್ಕೊಂಡ್ ಬಂತಹ ಅಭಿಮಾನಿಗಳು ಅವರ ಕುಟುಂಬ ಅವತ್ತು ಬೀದಿ ಪಾಲಾಗಿದೆ. ಬರ್ತಾರಾ ಡಿ ಬಾಸ್? ಬರ್ತಾರಾ? ಇಲ್ಲ. ಇನ್ನೂ ಕೂಡ ಅಂಧಾಭಿಮಾನವನ್ನ ಬಿಟ್ಟು ಬಿಡಿ ದಯವಿಟ್ಟು ಅಭಿಮಾನಿಗಳು. ದರ್ಶನ್ ಮಾಡಿರೋದು ಸಣ್ಣ ಪುಟ್ಟ ಕೇಸ್ ಅಲ್ಲ ಅಭಿಮಾನಿಗಳೇ, ಬಾಸ್ ಡಿ ಅವರ ಅಭಿಮಾನಿಗಳೇ. ಅವ್ರು ಮಾಡಿರೋದು, ಅವ್ರು ಸಿಲ್ಕ್ ಹಾಕೊಂಡಿರೋದು ಕೊಲೆ ಅನ್ನೋ ಕೇಸ್. ಅಲ್ಲೆಲ್ಲೋ ಜೈಲಿಗೆ ಬಂದು ನಿಮ್ಮ ಅಪ್ಪ ಅಮ್ಮನ್ ಬಿಟ್ಟು ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತಿರಲ್ವಾ? ನಿಮ್ಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ವಾ, ಬುದ್ಧಿ ಬಂದಿಲ್ವಾ? ಯಾಕೆ? Come out of it. ರಿಯಾಲಿಟಿನ ನೋಡಿ. ಅವ್ರು ಮಾಡಿರೋದು ಕೊಲೆ ಕೊಲೆ ಕೊಲೆ. ಒಬ್ಬ ವ್ಯಕ್ತಿನ ಅಮಾನುಷವಾಗಿ ನಮ್ಗೆ ಹೆದರ್ಸೋ ಉದ್ದೇಶ ಅಷ್ಟೇ ಇತ್ತು, ಕೊಲೆ ಮಾಡೋ ಉದ್ದೇಶ ಇರ್ಲಿಲ್ಲ. ಏನೇ ನೀವು ಬಾಯಿಗೆ ಬಂದಂಗ್ ಮಾತಾಡಿದ್ರು ಕೊನೆದಾಗಿ ನೀವು ಮಾಡಿದ್ದು ಕೊಲೆನೆ, ಅದು ಕೂಡ ನಾರ್ಮಲ್ ಅಲ್ಲ. ರಿಮ್ಯಾಂಡ್ ಅರ್ಜಿಯಲ್ಲೇ ಇದೆ ಹಂತ ಹಂತವಾಗಿ ಏನೇನ್ ಮಾಡಿದ್ರಿ ಅನ್ನೋದು. ಎಲೆಕ್ಟ್ರಿಕ್ ಮಗ್ಗರ್ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದೀರಾ, ಆ ವ್ಯಕ್ತಿನ ಮನಸ್ಸಿಗೆ ಬಂದಂತೆ ಥಳಿಸಿದೀರಾ. ಇಷ್ಟೆಲ್ಲ ಮಾಡು ಕೂಡ ನಿಮ್ಗೆ ಪಶ್ಚಾತ್ತಾಪ ಇಲ್ವಾ? ಈಗ ಜೈಲಲ್ಲಿದ್ದೀರಾ, ಕಂಬಿ ಹಿಂದೆ ಕಂಬಿ ಎಣಿಸ್ತಿದ್ದೀರಾ ಅನ್ನೋ ಕಾರಣಕ್ಕೆ ಕಣ್ಣೀರ್ ಹಾಕ್ತಿದ್ದೀರಾ. ಆದ್ರೆ ಅದೇ ವ್ಯಕ್ತಿನ ಕೊಲೆ ಮಾಡಿ ಸಾಕ್ಷ್ಯನಾಶವನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟು ನಿಮ್ಮ ಅಭಿಮಾನಿಗಳನ್ನೇ, ನೀವೇನ್ ಬಾಯ್ ತೆಗೆದ್ರೆ ಸೆಲೆಬ್ರಿಟೀಸ್ ನನ್ನ ಸೆಲೆಬ್ರಿಟೀಸ್ ಅಂತಿದ್ರಲ್ಲ, ಅದೇ ಸೆಲೆಬ್ರಿಟೀಸ್ ನ ಕಂಬಿ ಹಿಂದೆ ಹೋಗುವಾಗ ಮಾಡಿದ್ರಿ ನೀವು. ನನ್ನ ಹೆಸರು ಬರಬಾರ್ದು ಈ ಪ್ರಕರಣದಲ್ಲಿ, ಹೇಗಾದ್ರೂ ಮಾಡಿ ನನ್ನನ್ನ ಬಚಾವ್ ಮಾಡಿ, ದುಡ್ಡು ಕೊಟ್ರೆ ಎಲ್ಲ ಸಾಲ್ವ್ ಆಗ್ಬಿಡುತ್ತೆ ಸ್ವಾಮಿ. ಪಶ್ಚಾತ್ತಾಪ ಅನ್ನೋದಿದ್ದಿದ್ರೆ ನಿಮ್ಗೆ ಕೊಲೆ ಮಾಡ್ಬಿಟ್ಟು ನಂತರ ಮತ್ತೆ ಎಣ್ಣೆ ಪಾರ್ಟಿ ಮಾಡೋಕ್ ಹೋಗಿದ್ದೀರಾ. ನೆಕ್ಸ್ಟ್ ಡೇ ಅದ್ ಹೇಗ್ರಿ ಮನ್ಸ್ ಬರುತ್ತೆ ನಿಮ್ಗೆ ಜಿಮ್ ಹೋಗಿ ವರ್ಕೌಟ್ ಮಾಡೋದಕ್ಕೆ?
ನಿಜವಾಗ್ಲೂ ಮಾನವೀಯತೆ ಇತ್ತು ಅನ್ನೋದಾದ್ರೆ ಈ ಪ್ರಕರಣವನ್ನ ನೀವು ನ್ಯಾಯಯುತವಾಗಿ ಕಾನೂನಿನ ಮಾರ್ಗದಲ್ಲಿ ಬಗೆಹರಿಸಬೇಕಿತ್ತು. ಆದ್ರೆ ಅದನ್ನ ಬಿಟ್ಟು ನಾನು ನಟ, ನನ್ಗೆ ಸ್ಟಾರ್ಡಮ್ ಇದೆ, ನಾನ್ ಚಾಲೆಂಜಿಂಗ್ ಸ್ಟಾರು, ನನಗೆ ರಾಜಕೀಯದ ಪ್ರಭಾವ ಇದೆ, ನನ್ಗೆ ಎಲ್ಲಾ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಇದೆ, ನಾನ್ ಮಾಡಿದ್ದೇ ಸರಿ ಅಂತ ಹೇಳಿ ಕಾನೂನಿಗೆ ಗೌರವ ಕೊಡದೆ ನಡ್ಕೊಂಡ್ರಲ್ವಾ, ಇವತ್ತು ನೀವು ಆ ಕರ್ಮ ಅನುಭವಿಸ್ತಿದ್ದೀರಾ. ಅಕ್ಯೂಸ್ಡೇ ಇರಬಹುದು, ಅದು ಸಾಬೀತಾಗ್ಬೇಕು. ಆದ್ರೆ ಇಲ್ಲಿವರೆಗೂ ಸಿಕ್ಕಿರುವಂತಹ ಸಾಕ್ಷ್ಯಗಳು ಎಲ್ಲದನ್ನು ನಾನು ಆಗಿಂದ ಹೇಳ್ತಾರೋ ಅದೇ ಕಾರಣಕ್ಕೆ ಎಲ್ಲಾ ಸಾಕ್ಷ್ಯಗಳು ನಿಮ್ಮ ವಿರುದ್ಧ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ನೀವು ಒಬ್ಬ ಸ್ಟಾರ್ ನಟ ಅನ್ನೋ ಕಾರಣಕ್ಕೆ ಹಿಂದೆ ಮುಂದೆ ನೋಡದೆ ನಿಮ್ಮನ್ನ ನಂಬ್ಕೊಂಡು ಅವರೆಲ್ಲರೂ ಬಂದು ಒಬ್ರ ಇಬ್ರ 17 ಜನರನ್ನ ಅರೆಸ್ಟ್ ಮಾಡ್ಲಾಗಿದೆ. ಅದೆಷ್ಟೋ ಕುಟುಂಬ ನಿಮ್ಮಿಂದ ಬೀದಿ ಪಾಲಾಗಿದೆ. Not only Darshan, even Pavitra also. Pavitra also held responsible for it. ಏನಂತ ಅನ್ಕೊಂಡಿದ್ದೀರಾ ನಿಮ್ಮ ನೀವು? ಅವನನ್ನ ಕರ್ಕೊಂಡ್ ಬಂದು ಪೊಲೀಸರ ಹತ್ರ ಬಿಟ್ಟು ನಾಲ್ಕು ಒದೆ ಓಡಿಸಿದ್ರು ಆಗ್ತಿತ್ತು. ಓ, ನಾನ್ ಹೇಳಿದ್ದನ್ನ ದರ್ಶನ್ ನನ್ ಮಾತನ್ನ ಕೇಳ್ತಾರೆ, ನನ್ಗೋಸ್ಕರ ದರ್ಶನ್ ಈ ಮಟ್ಟಕ್ಕೂ ಇಳಿತಾರೆ ಅಂತ ಹೇಳಿ ನಿನ್ಗೆ ಒಳಗೊಳಗೆ ಖುಷಿ ಆಗ್ತಾ ಇದ್ಯಾ? ಮೊನ್ನೆ RR ನಗರದಲ್ಲಿರೋ ನಿಮ್ಮ ಫ್ಲಾಟ್ ಹೋದಾಗ ಮೆಟ್ಲಿಂದ ಕೆಳಗೆ ಬರ್ಬೇಕಾದ್ರೆ I have seen her face, she don't have any guilty ಅನ್ನೋ ಫೀಲಿಂಗೇ ಇಲ್ಲ ಆಕೆಗೆ. ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದೀರಾ, ಇನ್ನಾದ್ರೂ ಈ ಅಂಧ ಅಭಿಮಾನ ಬಿಟ್ಬಿಡಿ. ಕೆಲ ಅಭಿಮಾನಿಗಳು, ಇನ್ನೂ ಕೆಲ ಅಭಿಮಾನಿಗಳನ್ನ ನೋಡಿದೀನಿ, ಎಲ್ರು ಯಾರೋ ಕೆಲವರು ಡಿ ಬಾಸ್ ಅಂತ ಹಚ್ಚ ಹಾಸ್ಕೊಂಡವ್ರು ಅಥವಾ ಗಾಡಿ ಮೇಲೆ ಬರ್ಕೊಂಡವ್ರು ಎಲ್ರು ಕೂಡ ಅಳಿಸ್ತಿದ್ದಾರೆ. ಯಾಕಂತಂದ್ರೆ ಅವರಿಗೆ ಗೊತ್ತು ಅಭಿಮಾನ ಅನ್ನೋದು ವ್ಯಕ್ತಿತ್ವಕ್ಕಿರ್ಬೇಕು. ನಾನು ಎಲ್ಲೋ ಒಂದ್ ಮೆಸೇಜ್ ನೋಡ್ತಾ ಇದ್ದೆ, ಒಬ್ಬ ವ್ಯಕ್ತಿತ್ವವನ್ನ ಪೂಜಿಸಿ, ವ್ಯಕ್ತಿಯನ್ನಲ್ಲ ಅವನ ನಟನಾಗಿ ಅಲ್ಲ. ಯಾಕಂದ್ರೆ ಚಾರ್ಲಿ ಸಿನಿಮಾದಲ್ಲಿ ನಾಯಿ ಕೂಡ ಆಕ್ಟ್ ಮಾಡಿದೆ ಅಂತ. ನಿಜವಾಗ್ಲೂ ಕೂಡ ಈ ಸಮಯಕ್ಕೆ ಇದು, ಈ ಸಂದರ್ಭಕ್ಕೆ ಇದು ಒಂದು ಆಪ್ಟ್ ಆಗಿರುವಂತಹ ಒಂದು ಸ್ಟೇಟ್ಮೆಂಟ್. ಇನ್ನೂ ಮತ್ತೆ ಜೈಲ್ ಮುಂದೆ ಹೋಗೋದು, ನಿಮ್ಗಳಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅದು ವೇಸ್ಟ್ ಅನ್ನೋದು ನನಗೆ ಗೊತ್ತು. ನಾನು ನಿಮ್ಮಲ್ಲಿ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ನಾಳೆ ಮುಂದೆ ಮತ್ತೆ ನಿಮ್ಗೆ ಯಾರಿಗೂ ಈ ಪರಿಸ್ಥಿತಿ ಬರಬಾರ್ದು. ನಿಮ್ಮ ಕುಟುಂಬ ನಿಮ್ಮ ಫಸ್ಟ್ ಪ್ರಿಯಾರಿಟಿ ಆಗಿರ್ಬೇಕು. ಯಾವುದೇ ನಟ ಆದ್ರೆ ಅಭಿಮಾನ ಇಟ್ಕೊಳ್ಳಿ, ಅಂಧ ಅಭಿಮಾನ ಇಟ್ಕೋಬೇಡಿ. ಯಾರು ಬಂದು ನಿಮ್ ಕುಟುಂಬನ ಸಲಹೋದಿಲ್ಲ, ಸಾಕೋದಿಲ್ಲ, ಯಾರು ಬಂದು ನಿಮ್ಮ ಫ್ಯಾಮಿಲಿಯನ್ನ ನೋಡ್ಕೊಳ್ಳೋದಿಲ್ಲ. ಅಲ್ಲಿ ಹೋಗಿ ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತ ಹೇಳಿ ವ್ಯರ್ಥವಾಗಿ ಹೋಗಿ ಘೋಷಣೆ ಕೂಗೋದ್ರ ಬದಲು ನಿಮ್ಮ D boss, so called D boss ಇವಾಗ ಕೊಲೆ ಪ್ರಕರಣದಲ್ಲಿ ಸಿಲ್ಕೊಂಡಿದ್ದಾರೆ. ಅವರಿಗೆ ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಎಲ್ಲಾ ಸಾಕ್ಷಿಗಳು, ತನಿಖೆ ಸಂಪೂರ್ಣ ಆಗಿ ಅವ್ರೇನಾದ್ರೂ ಅಪರಾಧಿ ಅನ್ನೋದು ಪ್ರೂವ್ ಆದ್ರೆ he should be punished. ಅವ್ರನ್ನ ಮತ್ತೆ ಬಿಟ್ಟು ಸಮಾಜಕ್ಕೆ ಬೇರೆ ರೀತಿ ಸಂದೇಶವನ್ನ ಕೊಡ್ಬೇಡಿ. ಪೊಲೀಸರು ಇಲ್ಲಿವರೆಗೂ ಕೂಡ ಸರಿಯಾದ ದಿಕ್ಕಿನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೀರಾ, ಸರಿಯಾದ ದಿಶೆಯಲ್ಲಿ ಹೋಗ್ತಾ ಇದೆ. ಪೊಲೀಸ್ ಕಸ್ಟಡಿ ತಗೊಂಡ್ರೆ ಇವಾಗ ಜುಡಿಷಿಯಲ್ ಕಸ್ಟಡಿ ಹೋಗಿದ್ದಾರೆ, ನಂತರ ಮತ್ತೆ ಜಾಮೀನನ್ನ ಕೊಡಿಸಿ ಸಮಾಜಕ್ಕೆ ಬೇರೆ ಸಂದೇಶವನ್ನ ಕೊಡಬೇಡಿ. ಒಬ್ಬ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಇದ್ರೆ ಆ ಪ್ರಕರಣದಲ್ಲಿ ಬೇಲ್ ಸಿಕ್ಕರೆ ಬಂದ್ಬಿಡ್ಬಹುದು ಅಂತ ಇನ್ನು ಕೆಲವರಿಗೆ ಕೆಟ್ಟ ಸಂದೇಶ ಹೋಗುತ್ತೆ. ರೇಣುಕಾ ಸ್ವಾಮಿಯ ಕುಟುಂಬನೂ ಕೂಡ ಬೀದಿಗೆ ಬಂದಿದೆ. ಅವ್ರ ಹೆಂಡತಿನೂ ಪ್ರೆಗ್ನೆಂಟ್ ಇದ್ದಾರೆ, ಅವ್ರ ಅಪ್ಪ ಅವರಮ್ಮ ಎಲ್ಲರೂ ಕೂಡ ವಯಸ್ಸಾದವರು, ಅವರು ಕೂಡ ರೇಣುಕಾ ಸ್ವಾಮಿ ಮೇಲೆ ಡಿಪೆಂಡೆಂಟ್ ಆಗಿದ್ರು. ಒಬ್ಬ ದರ್ಶನ್, ಒಬ್ಬ ಪವಿತ್ರ ಮಾಡಿರೋ ಒಂದ್ ಇಷ್ಟು ದೊಡ್ಡ ತಪ್ಪಿನಿಂದ ಇವತ್ತು ಎಷ್ಟೋ ಕುಟುಂಬಗಳು, ರೇಣುಕಾ ಸ್ವಾಮಿ ಕುಟುಂಬ, ಅನುಕುಮಾರ್ ಕುಟುಂಬ, ಜಗದೀಶ್ ಕುಟುಂಬ, Karthik, Deepak, Vinay, everybody who involve this murder case, everyone suffering. So ದಯವಿಟ್ಟು ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್ ಏನಂದ್ರೆ, ಈ ಅಂಧಾಭಿಮಾನ.
ಬಿಟ್ಬಿಡಿ, ಇನ್ನಾದ್ರೂ ಕೂಡ ಸತ್ಯ ಏನು ಅನ್ನೋದನ್ನು ತಿಳಿದುಕೊಳ್ಳಿ. Thank you. ಇದಾಗಿತ್ತು ಈ ಹೊತ್ತಿನ ಕಂಟೆಂಟ್. ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ ಒಂದಿಗೆ ನಾನು ನಿಮ್ಮನ್ನ ಭೇಟಿ.